ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ ಗುರುಗಳೇ, ಹೇಗಿದ್ದೀರಾ ಗುರುಗಳೇ?
ಚೆನ್ನಾಗಿದ್ದೀವಿ.
ಗುರುಗಳೇ, ಇವಾಗ ಹೊಸದಾಗಿ ಜನಗಳು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾರೆ. ಸ್ಟಾರ್ಟ್ ಮಾಡಕ್ ಹೋಗ್ಬಿಟ್ಟು ಕೈ ಸುಟ್ಕೊಂಡು ಲಾಸ್ ಮಾಡ್ಕೊಂಡು ಕೂತಿರ್ತಾರಲ್ವಾ? ಸೊ ಅವ್ರಿಗೆಲ್ಲ ಏನ್ ಪರಿಹಾರ ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು?
ಬಿಸ್ನೆಸ್ಸು ಅಂತಂದಾಗ ನೋಡಿ, ಅದರಲ್ಲಿ ಮೂರು ವರ್ಗ ನಿಮಗೆ. ಬಿಸ್ನೆಸ್ಸು ಅಂತಂದಾಗ ತುಂಬ ಜನ ಹೇಳೋದು ಅಂದರೆ, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಅದು ಡೆವಲಪ್ ಆಗ್ತಾ ಇಲ್ಲ, ಅಥವಾ ಮಾಡಿರೋ ಬಿಸ್ನೆಸ್ಸಲ್ಲಿ ಬರುವಂಥ ಲಾಭ ಉಳಿತಾ ಇಲ್ಲ, ಅಥವಾ ನಾನು ಬಿಸ್ನೆಸ್ ಎಕ್ಸ್ಟೆನ್ಷನ್ ಮಾಡಬೇಕು ಎಕ್ಸ್ಟೆಂಡ್ ಮಾಡಬೇಕು ಅನ್ಕೋತೀನಿ, ಎಕ್ಸ್ಟೆಂಡ್ ಆಗ್ತಾ ಇಲ್ಲ, ಅಥವಾ ಇನ್ನೂ ತುಂಬ ಜನಕ್ಕೆ ಏನಂತಂದರೆ ಮಾಡಬೇಕು ಅನ್ಕೋತೀನಿ, ಮಾಡೋಕ್ಕೆ ಆಗ್ತಾ ಇಲ್ಲ, ಸ್ಟಾರ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಅನ್ನೋ ಹಾಗೆ ಒಂಥರ ಸಮಸ್ಯೆಗಳು.
ಆಗುತ್ತಾ ಇಲ್ಲ. ಮಾಡಕ್ಕೆ ಆಗ್ತಾ ಹೌದು. ಹ್ಮ್
ಅದು ದೊಡ್ಡ ದೊಡ್ಡ ಉದ್ಯಮಗಳಿರ್ಬೋದು, ಚಿಕ್ಕ ಉದ್ಯಮ ಇರ್ಬೋದು. ಹಾಗಾಗಿ ನಮ್ಮಲ್ಲಿ ನೋಡಿ, ಸಾಮಾನ್ಯವಾಗಿ ಬಿಸ್ನೆಸ್ಸಲ್ಲಿ ನಮಗೆ ಬರಬೇಕು, ತಗೋಬೇಕು, ನೋಡ್ಬೇಕು, ಮೂರು ಬೇಕು. ಬಂದು ದಾರಿಲಿ ಹೋಗ್ತಿರೋ ನೋಡಬೇಕು, ನೋಡ್ದವ್ನು ಬರಬೇಕು, ಬಂದವನು ವ್ಯವಹಾರ ಮಾಡಬೇಕು.
ಮಾಡ್ಬೇಕು.
ಅದಕ್ಕೆ ನಮ್ಮಲ್ಲಿ ಆಕರ್ಷಣ, ವಶ್ಯ ಈ ಪ್ರಯೋಗಗಳನ್ನ ಮಾಡ್ತೀವಿ. ಅಂದರೆ ಒಂದು ವ್ಯವಹಾರ, ಯಾರೋ ಒಬ್ಬ ದಾರಿಲಿ ಹೋಗ್ತಾ ಇರ್ತಾನೆ, ನಿನ್ನ ಶಾಪನ್ನು ನೋಡಿದಾಗ ಅಥವಾ ಯಾರೋ ಏನೋ ತಗೊಬೇಕು ಅಂದಾಗ ಅವನ ಕಣ್ಣಿಗೆ ಇದೇ ಶಾಪ್ ಕಾಣಬೇಕು. ಅದಕ್ಕೆ ಆಕರ್ಷಣೆ ಅಂತ ಕರಿತೀವಿ. ಅದಕ್ಕೆ ಆಕರ್ಷಣೆ ಯಂತ್ರ ತಂತ್ರಗಳ ಮೂಲಕವಾಗಿ ಅದಕ್ಕೆ ಕೆಲವನ್ನ ಮಾಡ್ತೇವೆ. ಬಂದವನು ಸುಮ್ಮನೆ ನೋಡೋದೇ ಪ್ರಯೋಜನ ಇಲ್ಲ, ವ್ಯವಹಾರ ಮಾಡಬೇಕು. ಅದಕ್ಕೆ ವಶ್ಯ ಪ್ರಯೋಗವನ್ನು ಮಾಡೋದ್ರಿಂದ ಅಲ್ಲಿ ವ್ಯವಹಾರ ನಡೆಯುತ್ತೆ. ವ್ಯವಹಾರ ನಡೀತು, ಬಂತು, ಆಯಿತು, ದುಡ್ಡು ಉಳಿತಾ ಇಲ್ಲ. ಅದಕ್ಕೆ ಲಕ್ಷ್ಮೀ ವಶ್ಯ ಯಂತ್ರ ಅಂತೇಳಿ ಅದನ್ನು ಮಾಡ್ತೇವೆ. ಅದು ಬಂದಿದ್ದು ಆಯಿತು, ನೋಡಿದ್ದು ಆಯಿತು, ವ್ಯವಹಾರ ಮಾಡಿದ್ದು ಆಯಿತು. ಈ ರೀತಿಯಾಗಿ ನಡಿಬೇಕು. ಇದಕ್ಕೆ ಮತ್ತೆ ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡಲಿಕ್ಕೆ ಕೆಲವು ತಂತ್ರ ಪ್ರಯೋಗಗಳು ಬರುತ್ತೆ. ಏನು ಅಂತಂದಾಗ, ಇದು ವ್ಯವಹಾರ ಮಾಡಲಿಕ್ಕೆ ಆದರೆ ಸಣ್ಣ ಪುಟ್ಟ ವ್ಯವಹಾರಗಳಿಗೆ ಇದು ಓಕೆ, ಆಕರ್ಷಣ ವಶ್ಯ ಪ್ರಯೋಗಗಳಿಂದ ಮಾಡ್ತೀವಿ. ದೊಡ್ಡ ದೊಡ್ಡ ಬಿಸ್ನೆಸ್ಸನ್ನು ಮಾಡ್ತೀವಿ, ನಾವು ಮಾಡಿದ್ದೀವಿ, ಅದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕು, ಡೆವಲಪ್ ಮಾಡಬೇಕು ಅನ್ನೋರಿಗೆ ನಾವು ತಾರಾ ಮತ್ತು ಭೈರವಿ, ತ್ರಿಪುರ ಭೈರವಿ ತಾರಾದೇವಿಯ ಒಂದು ಪ್ರಯೋಗದಿಂದ, ಷೋಡಶಿ ತ್ರಿಪುರ ಭೈರವಿ ತಾರೆಯ ಪ್ರಯೋಗ, ತಾರಾದೇವಿಯ ಪ್ರಯೋಗದಿಂದ ನಾವು ಆ ಒಂದು ಯಾಗಗಳನ್ನು ಪ್ರಯೋಗಗಳನ್ನು ಮಾಡೋದ್ರಿಂದ ಬಿಸ್ನೆಸ್ ಡೆವಲಪ್ ಆಗಲಿಕ್ಕೆ ನಾವು ಕೆಲವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇತ್ತೀಚೆಗೆ ನಮ್ಮ ಅವರು ನಮ್ಮ ಉನ್ನಾಪ್ತಿ ಒಬ್ಬರು ಭಕ್ತರು, ದೇವಸ್ಥಾನದ ಭಕ್ತರು, ಅವರು ಪ್ರಾರಂಭ ಮಾಡಿದಾಗ ಒಂದು ಒಂದು ಒಂದೂವರೆ ಕೋಟಿ ವ್ಯವಹಾರ ಮಾಡ್ತಾ ಇದ್ರು. ದೊಡ್ಡ ಬಿಸ್ನೆಸ್ಸೇ, ಎಂಬತ್ತು ಲಕ್ಷ, ಒಂದು ತೊಂಬತ್ತು ಲಕ್ಷ, ಒಂದು ಕೋಟಿ ತನಕ ವ್ಯವಹಾರ ನಡೀತಾ ಇತ್ತು. ಇವತ್ತು ಆ ಕಂಪನಿಯಲ್ಲಿ ಹತ್ತರಿಂದ ಹನ್ನೆರಡು ಕೋಟಿ ತಿಂಗಳಿಗೆ ವ್ಯವಹಾರ ನಡೆಯುತ್ತೆ. ಅದು ಈ ಷೋಡಶಿ ತಾರಾ ಮತ್ತು ಭೈರವಿಯ ತಂತ್ರ ಪೂಜೆಗಳಿಂದ ನಡೆದಿರುವಂಥದ್ದು. ಅದು ಜನನ ವಶ ಮಾಡಲಿಕ್ಕೆ, ವ್ಯಾವಹಾರಿಕ ಶತ್ರುಗಳನ್ನು ದೂರ ಮಾಡಲಿಕ್ಕೆ, ವ್ಯವಹಾರದಲ್ಲಿರುವಂಥ ಶತ್ರುಗಳನ್ನು ದೂರ ಮಾಡಿ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕೊಟ್ಟು ವ್ಯವಹಾರವನ್ನು ಬೆಳೆಸಲಿಕ್ಕೆ ಅನುಕೂಲ ಮಾಡುತ್ತೆ. ವ್ಯವಹಾರ ಅಂತಂದಾಗ ತುಂಬ ಜನ ಹೇಳೋದು, ನಾನು ಕಾರ್ ಇಟ್ಕೊಂಡಿದ್ದೀನಿ, ಗಾಡಿ ಇಟ್ಕೊಂಡಿದ್ದೀನಿ, ವ್ಯವಹಾರ ಮಾಡ್ತಾ ಇದ್ದೀನಿ, ಯಾವುದು ಕೈ ಹತ್ತಾ ಇಲ್ಲ ಅಂತಂದಾಗ ಆಂತರಿಕ ಶತ್ರುಗಳಿದ್ದಾರೆ, ವ್ಯಾವಹಾರಿಕ ಶತ್ರುಗಳಿದ್ದಾರೆ, ದೃಷ್ಟಿದೋಷಗಳಿದ್ದಾವೆ.
ಅವನ್ನೆಲ್ಲ ನಿವಾರಣೆ ಮಾಡಿಕೊಂಡು ವ್ಯವಹಾರನ ಮುನ್ನುಗ್ಗಿಸ್ಬೇಕು. ಅದಕ್ಕೆ ಆದ ಕೆಲ ಯಂತ್ರ ಮಂತ್ರ ಉಪಚಾರಗಳಿಂದ ಮಾಡಬೇಕಾಗುತ್ತೆ. ಈ ವ್ಯವಹಾರ ಮಾಡುವಂಥವ್ರಿಗೆ ಸಾಮಾನ್ಯವಾಗಿ ಮೊದಲಾಗಿ ವ್ಯವಹಾರ ಜ್ಞಾನ ಇರಬೇಕು, ಅನಂತರದಲ್ಲೂ ದೈವಬಲ ಇರಬೇಕು, ಜನರ ಆಕರ್ಷಣೆ ಇರಬೇಕು. ಈ ಮೂರನ್ನೂ ನಿತ್ತು ಮಾಡಿದಾಗ ಖಂಡಿತ ಅದಕ್ಕೆ ನಾವು ಭೈರವಿ ಧೈರ್ಯಕ್ಕೆ, ಷೋಡಶಿ ಆಕರ್ಷಣೆಗೆ, ತಾರಾ ವ್ಯವಹಾರವನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ, ಮತ್ತು ಕಮಲೆಯನ್ನು ಅದಕ್ಕೆ ಮಾಡ್ತೇವೆ. ಕಮಲ ಯಂತ್ರಗಳ ಮಾಡಿದಾಗ ಧನ ಆಕರ್ಷಣೆಗೆ ಕಮಲೆಯನ್ನು, ದಶಮಹಾವಿದ್ಯೆಯ ಕಮಲೆಯನ್ನು ನಾವು ಬಳಸ್ತೀವಿ. ಇದು ದಶಮಹಾವಿದ್ಯೆ ಒಂದು ಒಂದೊಂದು ಪ್ರಯೋಗಗಳು. ಇದರಲ್ಲಿ ವ್ಯವಹಾರವನ್ನು ಡೆವಲಪ್ ಮಾಡಲಿಕ್ಕೆ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾರೆ ನಮ್ಮ ಹತ್ರ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇಟ್ಕೊಂಡು ಬರ್ತಾರೆ, ಐರನ್ ಫ್ಯಾಕ್ಟ್ರಿಗಳು, ಬಟ್ಟೆ ಫ್ಯಾಕ್ಟ್ರಿಗಳಿರ್ಬಹುದು, ಮಿಲ್ಸ್ಗಳಿರ್ಬಹುದು, ಎಲ್ಲ ಬರ್ತಾರೆ. ಸೊ ನಮ್ಮ ಹತ್ರ ಬಹುತೇಕ ಜನ ಬಂದವರೆಲ್ಲ ಒಂದಿದ್ದವ್ರು ಎರಡು ಫ್ಯಾಕ್ಟ್ರಿ ಮಾಡಿರೋರು. ಯಾಕೆ ನನ್ನ ನನ್ನದೇನಿಲ್ಲ ಇಲ್ಲಿ, ಇಲ್ಲಿ ಸ್ವಾಮಿಯವರ ಆಶೀರ್ವಾದ ಇರುತ್ತೆ, ದಶದುರ್ಗಿಯರ ಶಕ್ತಿಯಿಂದ ಅವರು ಡೆವಲಪ್ ಆಗ್ತಾರೆ. ಆದರೆ ನಂಬಿಕೆ ಬೇಕು, ನಂಬಿಕೆ ಇದ್ದವ್ರಿಗೆ ಮಾತ್ರ ಇಲ್ಲಿ ಅವಕಾಶ. ನಂಬಿಕೆ ಇಟ್ಟು, ಅಚಲವಾದ ನಂಬಿಕೆ ಇಟ್ಟು, ಆ ದೈವದ ಮೇಲೆ ನಂಬಿಕೆ ಇಟ್ಟು ಮಾಡೋದು ಖಂಡಿತ ಅನುಕೂಲ ಆಗುತ್ತೆ. ಅದರಲ್ಲೂ ನಾವು ಈ ಭೈರವಿ ದಶಮಹಾತಂತ್ರ ಯಾಗ ತಂತ್ರಸಾರವನ್ನು ಮಾಡಬೇಕಾದ್ರೆ ಬೇರೆ ಬೇರೆ ತಂತ್ರಗಳನ್ನು ಬಳಸೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಬಿಸ್ನೆಸ್ಸಲ್ಲಿ ಲಾಸು ಲಾಭ ಸಾಮಾನ್ಯ ಆದರೂ ಸಹ ಬಿಸ್ನೆಸ್ಸಲ್ಲಿ ಶತ್ರುಗಳಿದ್ದಾರೆ ಅಂತಂದರೆ, ಬಿಸ್ನೆಸ್ ಅಂದರೆ ವ್ಯಾವಹಾರಿಕ ಶತ್ರುಗಳು ಇದ್ದಾರೆ ಅಂತಂದರೆ ಬಿಸ್ನೆಸ್ ನಡೆಸೋದು ತುಂಬ ಕಷ್ಟ. ಆದರೆ ಈ ಪ್ರಯೋಗವನ್ನು ತಂತ್ರಸಾರವನ್ನು ಮಾಡೋದ್ರಿಂದ ಆ ಬಿಸ್ನೆಸ್ಸಲ್ಲಿ ಖಂಡಿತವಾಗಿ ಒಳ್ಳೆಯ ಅಂಶವನ್ನು, ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಬಹುದು.
ಗುರುಗಳೇ, ನಿಮ್ಮ ಸನ್ನಿಧಾನಕ್ಕೆ ಬಂದು ಭಕ್ತಾದಿಗಳಿಗೆ ಒಳ್ಳೇದಾಗಿರೋದು ಒಂದೆರಡು ಉದಾಹರಣೆಗಳ ಮೂಲಕ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಅದೇ ಒಬ್ಬ ವ್ಯಕ್ತಿ ನಮ್ಮ ಹತ್ರ ಒಂದು ಸಮಯದಲ್ಲಿ ಬಿಸ್ನೆಸ್ಸಲ್ಲಿ ದೊಡ್ಡ ಒಂದು ಮಟ್ಟಕ್ಕಿದ್ದಂಥವ್ರು, ಜೆ ಸಿ ಬಿ ಇನ್ನೊಂದು ಮತ್ತೊಂದು ಮಾಡ್ಕೊಂಡು ತುಂಬ ಮತ್ತು ಜೆ ಸಿ ಬಿಗಳು ಟ್ರ್ಯಾಕ್ಟರ್ಗಳು ಹಿಡ್ಕೊಂಡು ಮಾಡಿದಂಥವ್ರು. ಯಾವಾಗ ಅವರೊಂದು ರಾಜಕೀಯ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟರೋ ಆವಾಗ ದುಷ್ಟಶಕ್ತಿಗಳು ವಾಮಾಚಾರ ಕ್ರಿಯೆಗಳಾಗಿ ತುಂಬ ಲಾಸ್ ಆದರು. ಯಾಕೆ ಯಾವ ಲೆಕ್ಕ ಇರೋ ಮನೆಯೂ ಬಿಡೋ ಮಟ್ಟಕ್ಕೆ ಲಾಸ್ ಆದರು. ಸ್ವಾಮಿಯವರ ಅನುಗ್ರಹ ಮತ್ತು ಕೆಲವು ತಂತ್ರ ಪ್ರಯೋಗಗಳಿಂದ ಇವತ್ತು ಎರಡು ಮೂರು ಲೇಔಟ್ಗಳನ್ನು ಮಾಡುವಷ್ಟು ಸದೃಢರಾಗಿದ್ದಾರೆ. ನಾನು ಆಗಲೇ ಉದಾಹರಣೆ ಕೊಟ್ಟಾಗೆ ಮಂಗ್ ಒಂದು ಉದಾಹರಣೆ ಕೊಟ್ಟೆ ನಿಮಗೆ, ಒಂದು ಒಂದೂವರೆ ಕೋಟಿ ನಡೀತದಂಥ ವ್ಯವಹಾರ ಇವತ್ತು ಹನ್ನೆರಡು ಕೋಟಿಗೆ ನಡೀತಾ ಇದೆ.
ಹ್ಮ್
ಅದೇ ರೀತಿಯಾಗಿ ಒಬ್ಬರು ನನ್ನ ಹತ್ರ ಬಹಳ ಹಿಂದೆ ಒಂದು ಇಬ್ಬರು ಸ್ನೇಹಿತರು ಐದೈದು ಲಕ್ಷ ಇಟ್ಕೊಂಡು ಬಂದರು.
ಹ್ಮ್
ಐದೈದು ಲಕ್ಷ ಇಟ್ಕೊಂಡು ವ್ಯವಹಾರಕ್ಕೆ ಅಂತ ಬಂದವರು ಇವತ್ತು ಅವರ ಫ್ಯಾಕ್ಟ್ರಿ ಹತ್ತಿಗಿರಣಿ ಇದೆ ಅವ್ರದ್ದು. ಆ ಫ್ಯಾಕ್ಟ್ರಿ ಎಷ್ಟು ದೊಡ್ಡ ಮಟ್ಟಿಗಿದೆ ಅಂತಂದರೆ ಸರಿಸುಮಾರು ಒಂದೂವರೆ ಸಾವಿರ ಜನ ಕೆಲಸ ಮಾಡ್ತಾರೆ. ಅವತ್ತು ಆ ಇಬ್ಬರು ಪಾರ್ಟ್ನರು, ಪಾರ್ಟ್ನರ್ ಹೆಂಡತಿಗಳು ಹೆಂಡತಿರು ಒಂದಿಷ್ಟು ಒಂದು ಐದರಿಂದ ಆರು ಜನ ಕೆಲಸದವರು. ಇಷ್ಟು ಜನದಿಂದ ಪ್ರಾರಂಭ ಆದಂಥ ಒಂದು ಸಂಸ್ಥೆ ಇವತ್ತು ಹೆಚ್ಚು ಕಡಿಮೆ ಒಂದು ಒಂದು ಸಾವಿರ ಜನಕ್ಕೆ ಕೆಲಸ ಕೊಟ್ಟು ಒಂದು ದೊಡ್ಡ ಫ್ಯಾಕ್ಟ್ರಿಯಾಗಿ ಇವತ್ತು ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ಸ್ವಾಮಿಯ ಅನುಗ್ರಹ, ನನ್ನ ಗುರುವಿನ ಅನುಗ್ರಹದಿಂದ ಒಳ್ಳೆಯ ಪರಿಹಾರಗಳನ್ನು ಸ್ವಾಮಿಯ ಆಜ್ಞಾನುಸಾರವಾಗಿ ನಡೆಸ್ತೀವಿ. ಒಳ್ಳೆಯ ಉದ್ದೇಶಕ್ಕೆ ಬಂದರೆ ಖಂಡಿತವಾಗ್ಲೂ ಅನುಕೂಲ ಮಾಡ್ಬೋದು.
ಗುರುಗಳೇ, ಬಿಸ್ನೆಸ್ ಅಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ಬೇಕು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ರ, ಧನ್ಯವಾದಗಳು.
ಧನ್ಯವಾದಗಳು.